ಈ ನಮ್ಮ ಮೇಲೆ ಈಗಾಗಲೇ ಪತ್ರಿಕೆ ಮೂಲಕ ಈ ಸುದ್ದಿ ಪ್ರಕಟವಾಗಿದೆ ಸರ್. ಈ ಪ್ರಕಟ ಆದ ನಂತರ ಈಗಾಗಲೇ ಅಬಕಾರಿ ಇಲಾಖೆಯವರು ಮತ್ತು ಪೊಲೀಸ್ ಇಲಾಖೆಯವರು ಭೇಟಿ ಕೊಟ್ಟಿದ್ದಾರೆ ಗ್ರಾಮಕ್ಕೆ. ಭೇಟಿ ಕೊಟ್ಟು ಅಕ್ರಮ ಸರಾಯಿ ಮಾರಾಟ ತಡೆಗೆ ಈಗಾಗಲೇ ಅವ್ರೇನು ಕ್ರಮ ಕೈಗೊಳ್ಳಬೇಕು ಕೈಗೊಂಡಿದ್ದಾರೆ. ಆಗಲೇ ಪೂರ್ವಭಾವಿಯಾಗಿ ಒಂದು ದಿನ ಗ್ರಾಮ ಸಭೆ ಕೂಡ ಅವ್ರು ಮಾಡಿದ್ದಾರೆ ಅಬಕಾರಿ ಇನ್ಸ್ಪೆಕ್ಟರ್ ಬಂದು. ಅಂತ ನಮ್ಮ ಇಲಾಖೆಯಿಂದ ನಾವೆಲ್ಲ ಅದನ್ನು ಸ್ವಚ್ಛ ಮಾಡಿಸಿ ಆನಂತರ ಇದು ಕೆಲವು ಅಂದರೆ ರಾತ್ರಿ ವೇಳೆಯಲ್ಲಿ ಕೆಲವು ಯಾರೋ ಜನರು ಕುಡಿದು ಆ ಬಾಟ್ಲಿಗಳನ್ನ ಅಲ್ಲೇ ಎಸೆಯುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ. ಅದಕ್ಕೆ ನಾವು ಕಾನೂನು ಪ್ರಕಾರ ನಮ್ಮ ಇಲಾಖೆಯಿಂದ ಏನು ಅದಕ್ಕೆ ಸಹಾಯ ಬೇಕು ಅವ್ರಿಗೆ ಸಪೋರ್ಟಿವ್ ಆಗಿ ನಾವು ಅಬಕಾರಿ ಇಲಾಖೆಗೆ ಸಹಾಯ ಮಾಡ್ತೀವಿ ಸರ್ ನಮ್ಮ ಇಲಾಖೆ.
ಆಯ್ತು, ಇದು ಗ್ರಾಮ ಪಂಚಾಯತಿ ಒಳಗ್ ಕಡ್ಲಿಂದ ಒಂದು CC camera ಹಾಕ್ಬೋದಾಯ್ತು ಸರ್ ತಮ್ಮ ಬಿಲ್ಡಿಂಗ್ಗೆ.
ಈಗ CC camera ಇದೆ ಸರ್, ಅದು ವರ್ಕ್ ಮಾಡ್ತಾ ಇಲ್ಲ. ನಾವು ಒಂದು ಸ್ವಲ್ಪ ದೊಡ್ಡದು CC camera
ಅದರಲ್ಲಿ ಮುಂದ್ಗಡೆ ನೋಡಿದ್ರೆ ಅಂಬೇಡ್ಕರ್ದು ಒಂದು ಟ್ಯಾಚು ಇದೆ.
ಮೂರ್ತಿ ಇದೆ. ಆ ಮೂರ್ತಿಯನ್ನ ಕವರ್ ಆಗಂಗೆ ಒಂದು ದೊಡ್ಡದು ನಾವು CC camera ಅಳವಡಿಸ್ತಾರೆ ಮುಂದಿನ ಅನುದಾನ ಜೊತೆ.
ಇಲ್ಲಿ ಇದು ಆದಷ್ಟು ಬೇಗ ಅಕ್ರಮ ಮದ್ಯ ಮಾರಾಟ ಸ್ಟಾಪ್ ಆಗ್ಬೇಕ್ರಿ ಇಲ್ಲಿ.
ಇಲ್ಲ ಮಾಡಿಸ್ ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೂ ತರ್ತೀವಿ ಅದನ್ನ. ಈಗಾಗಲೇ ಅಬಕಾರಿ ಇನ್ಸ್ಪೆಕ್ಟರ್ ಕೂಡ ಬಂದಿದ್ದಾರೆ. ಇವತ್ತೆಲ್ಲ ಸ್ವಸಹಾಯ ಗುಂಪಿನವರು.
ಅಲ್ಲ, ಇದು ಮೂರನೇ ಸಲ ಅಬಕಾರಿ ಇಲಾಖೆ ಬಂದು ಹೋಗೋದು ತಮ್ಮ ಕಚೇರಿಗೆ.
ಬಟ್ ನೆಕ್ಸ್ಟ್ ಅವರು ಈಗ ದಿನಾಲು ಇದು ಒಂದು ಒಂದು ವಾರಕ್ಕೆ 2 ದಿನ 3 ದಿನ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ವ್ಯಾಪ್ತಿಯ ಗ್ರಾಮಗಳಿಗೆ ಭೇಟಿ ಕೊಡಕ್ಕೆ ನಾವು ಒಂದು ಪತ್ರ ಕೂಡ ಅವ್ರಿಗೆ ಬರಿತೀವಿ ನಾವು ಇಲಾಖೆಗೆ. ಅವ್ರು ಆನಂತರ ಎಲ್ಲ ಗ್ರಾಮಗಳಿಗೆ ಗ್ರಾಮ ಸಭೆ ಮಾಡಿ ಮತ್ತೀಗ ಅವರು ಅಬಕಾರಿ DYSP ಅವ್ರ ಗಮನಕ್ಕೂ ಕೂಡ ಈ ವಿಷಯನ ತರ್ತೀವಿ ನಾವು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ.
ಹಿಂಗೆ ರೀ ಈಗ ಮಾತಾಡಿ ಹೋದ್ರಲ್ರಿ ಒಬ್ರು ಇದ್ ಮಾಡಿದ್ಕೇನೆ ಆಯ್ತು ಅವ್ರು ಇದು.
ಅಧಿಕಾರಿಗಳಿಗೆ ಏನು ಮಾತಾಡಿಲ್ಲ ಇದ್ರ ಬಗ್ಗೆ?
ಇಲ್ಲ ರೀ, ಏನು ಮಾತಾಡಿಲ್ಲ ರೀ. ಎಷ್ಟು ಸರಿ ಹೇಳೋದ್ರ ಹಿಂಗೆ ಮಾಡ್ತಾರೆ, ಮತ್ತೆ ಹಿಂಗೆ ಮಾಡ್ಯಾರ.
ಈಗ ಏನಾಗತ್ರಿ, ಹೆಣ್ಮಕ್ಳು ಮಾತಾಡ್ತೀವಲ್ಲ, ತಮ್ಮ ಮನ್ಯಾಗ ಕುಡಿತಾರ, ಮಂದಿದ್ ಹೇಳಕ್ ಬಂದಾರ.
ಮಂದಿದೆ ತಾವ್ ಕುಡ್ಲಿಕ್ಕರಿ ನಮ್ಮ ಮನೆಯ ಕಷ್ಟ ಇರುತ್ತಿಲ್ಲ ರೀ. ನಾವೆಲ್ಲ ಕುಡ್ದು ನಾವೆಲ್ಲ ಅನ್ಭವಿಸಿರ್ತೀವ್ರಿ. ನಮ್ಮ ಮನೆಗೆಲ್ಲ ಮಾಡಿದ್ರಿ ಹೇಳ್ತೀವ್ರಿ ನಾವು. ಒಬ್ರು ಏನಾರ ಹಿಂಗ್ ತಗಕ್ ಬಂದ್ಗೇನೆ ಅವ್ರ ಮೇಲೆ ನಮ್ಮ ಮನೆಯಾಗ ಏನ್ ಇಲ್ಲಿ ಏನು ಹೇಳಕ್ ಬಂದಾರಲ್ಲ ಅಂತ ಇದು ಮಾಡ್ತಾರ್ರಿ. ಮತ್ತೆ ಅವ್ರ ಒಟ್ಟ ಇದು ಮುಂದೆ ಹೊರಿಬಾರ್ದ್ರಿ. ಆ ಕುಟುಂಬ ಅಷ್ಟೇ ನರಳ್ಬೇಕಂತ ಹಿಂಗ್ ಮಾಡತ್ತಾರ ನೋಡ್ರಿ.
ಈಗ ಅದು ದೇವಸ್ಥಾನದ ಬಗ್ಗೆ ಅದು ಒಳಗೆಲ್ಲ ಇದೆಲ್ಲ ಅಂಗನವಾಡಿ ಬಂದು ಇದು ಮಲ ವಿಸರ್ಜನೆ ಮಾಡೋ ಸಂಬಂಧ ಈ ಸಣ್ಣ ಮಕ್ಕಳು ಇದು ಮಲ ವಿಸರ್ಜನೆ ಮಾಡಿ ಇದು ಧೂಮಪಾನ ಮಾಡಿ ಅಲ್ಲೆಲ್ಲ ಒಕ್ಕಟ್ರೆ ನಾವು ಎಷ್ಟಂತ ತೊಳಿಬೇಕ್ರಿ? ಏನು ದೇವಸ್ಥಾನದಾಗ ಹೋಗಿ ಮಾಡ್ತಾರೆ ಅದೆಲ್ಲ. ಅದು ಗಾರ್ಡನ್ ಅಲ್ಲಿ ಅಂತ ನನ್ನ ಮಗ ಸಸಿ ಹಚ್ಚಾರ, ಅದ್ರ ಮ್ಯಾಗ ಕೂಡ ಮಾಡ್ತಾರೆ. ಹೊರಗೆ ತಮ್ಗೆ ಇದು ಐತೆ, ಅಲ್ಲಿ ಕೂಡ ಮಾಡಕ್ಕಿಲ್ಲ, ಒಳಗೆ ಹೋಗಿ ಇದು ಮಾಡ್ತಾರೆ. ನಾವು ಎಷ್ಟಂತ ಕಾಯಕ್ಕಾಗತ್ತೆ ಹೇಳ್ರಿ. ಈ ಪಂಚಾಯತಿ ಸ್ವಲ್ಪ ಕ್ರಮ ತಗೋಬೇಕ್ರಿ ಇದ್ರ ಮ್ಯಾಗ, ಎಲ್ಲರೂ ಹೇಳ್ಬೇಕು ದೊಡ್ಡ ತದನ.
ಎಲ್ಲ ರೀ ಇದು ಒಟ್ಟ ಬಂದ್ ಆಗ್ಬೇಕ್ರಿ ಅಷ್ಟೇ. ಹ್ಞೂನ್ರಿ. ಇವಾಗ ಅಷ್ಟೇ ಹೇಳಿ ಹೋಗ್ತಾರ್ರಿ, ಯಾರು ಏನು ಮಾಡಲ್ಲ. ಎಜುಕೇಶನ್ ನಮ್ಗಂತೂ ಓದಕ್ ಏನು ಇದನ್ನ ಮಾಡಲ್ಲ ರೀ. ಬರೀ ದುಡ್ದಿದ್ದೆಲ್ಲ ಅದಕ್ಕೆ ಇಟ್ರೆ ನಾವು 4 ಜನ ಹೆಣ್ಮಕ್ಳು ಏನ್ ಮಾಡ್ಬೇಕು?
ಈಗ ಸರ್ ನೀವು ಪತ್ರಿಕೆ ಸರ್ ದಾರಿ ಬಿಡಮ್ಮ, ಬಾಮ್ಮ ಮುಂದೆ ಬಾ. ಹೇಳಮ್ಮ, ಏನಾಕತ್ತಿದೆ?
ನಮ್ಮ ಮನೆಗೆಲ್ಲ ನಾವು ಹಿಂಗ ಬರೀ ಕುಡ್ದು ಕುಡ್ದು ಎಲ್ಲ ಇಷ್ಟೇ ಹಾಳು ಮಾಡ್ತಾರ್ರಿ ಎಲ್ಲ ರೀ. ಇದು ಒಟ್ಟ ಬಂದ್ ಆಗ್ಬೇಕ್ರಿ ಅಷ್ಟೇ. ಹ್ಞೂನ್ರಿ.
ಇವಾಗ ಅಷ್ಟೇ ಹೇಳಿ ಹೋಗ್ತಾರ್ರಿ, ಯಾರು ಏನು ಮಾಡಲ್ಲ. ಎಜುಕೇಶನ್ ನಮ್ಗಂತೂ ಓದಕ್ ಏನು ಇದನ್ನ ಮಾಡಲ್ಲ ರೀ. ಬರೀ ದುಡ್ದಿದ್ದೆಲ್ಲ ಅದಕ್ಕೆ ಇಟ್ರೆ ನಾವು 4 ಜನ ಹೆಣ್ಮಕ್ಳು ಇದೀವಿ, ಏನ್ ಮಾಡ್ಬೇಕು?
ಈಗ ಸರ್, ನೀವು ಒಂದು ಪತ್ರಿಕೆ ಪ್ರಕಟ
ಬಂದ್ ಆಗ್ಬೇಕ್ರಿ.
ಗುಂಪಿನ ಸದಸ್ಯರಿಗೆ 2-3 ವರ್ಷಗಳಿಂದಲೂ 6 ಫಾರ್ಮ್ ಅರ್ಜಿ ಸಲ್ಲಿಸಿದರೂ ತಿಂಗಳಾದರೂ ಕೆಲಸ ಕೊಡುವುದಿಲ್ಲ. ಪ್ರತಿ ವರ್ಷ 30 ಮತ್ತು 40 ದಿನಗಳು ಮಾತ್ರ ಕೆಲಸ ಹಾಕಿಕೊಡುತ್ತಾರೆ. ಪ್ರತಿ ವರ್ಷ ನಮಗೆ 3 ದಿನಗಳ ಕೆಲಸ ನೀಡಬೇಕು ಮತ್ತು ಸಂಜೀವಿನಿ ಶೆಡ್ ಮತ್ತು ಕಸ ವಿಲೇವಾರಿ ಘಟಕ ನಿರ್ಮಾಣ ಮಾಡಿಕೊಡಬೇಕೆಂದು ಒಕ್ಕೂಟದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಗುಂಪಿನ ಎಲ್ಲಾ ಸದಸ್ಯರು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. ಅಲ್ರಿ, ಅದು ಕಸದ ಗಾಡಿ ಐತಲ್ಲ, ಕಸದ ಗಾಡಿ ಎಲ್ಲಾ ಕಡೆ ಕಳ್ಸಲ್ಲ. ಅಲ್ಲ, ಊರಾಗ ಬರಲ್ಲ, ತಾಂಡ ಬರಲ್ಲ. ಇಲ್ಲೇ ಬರೋಲ್ದು. ನಮ್ಮ ನೀರು ಅಲ್ಲ, ನೀವು ದಿನ ಬರ್ಲಿಕ್ಕಿಲ್ಲ, ಕಡೆ 2 ದಿನಕ್ಕ 3 ದಿನಕ್ಕ ಒಂದೊಂದ್
ಈಗ 3-4 ಕೇಸ್ ಮಾಡಿ ಆಲ್ರೆಡಿ. ಮತ್ತೆ ಈ ನ್ಯೂ ಇಯರ್ ಸಲುವಾಗಿ ಏನೋ ಗದ್ದಲ ಯಾವಾಗ ಬಂದೋಬಸ್ತ್ ಸಲುವಾಗಿ ಸ್ವಲ್ಪ ಕೆಲಸದ ಇದಾಗ್ಯದ. ಆಮೇಲೆ ನ್ಯೂ ಇಯರ್ ಸಲುವಾಗಿ ನಮ್ಮದು ಪರಿಸ್ಥಿತಿ ಇಲ್ಲ. ಈಗ 3-4 ಕೇಸ್ ಈ ವರ್ಷ ಬರಬ್ಬರ ಮಾಡ್ತೀವಿ. ಯಾವನ ಮಾಡ್ತಾನ ಬಾತ್ಮೀದಾರರ ಆದೇಶ ಮೇಲೆ ನಾವು ಮಾಡ್ತೀವಿ. ಏನಮ್ಮ?
ಒಂದು ನಿಮಿಷ, ಒಂದು ನಿಮಿಷ ಅಮ್ಮ, ಒಂದು ನಿಮಿಷ ಸರ್. ಇದ್ರ ಬಗ್ಗೆ ಪತ್ರಿಕೆದಾಗ ಎಲ್ಲ ನ್ಯೂಸ್ದಾಗ ಬರ್ತಾ ಇದೆ. ತಾವೇನು ಕ್ರಮ ತಗೊಂಡ್ರಿ?
ನಾವು
ಈಗ ಆಗಲೇ ಒಂದು 15 ದಿವಸ ಆಯ್ತು ಸರ್, ತಾವು 15 ದಿವಸ ಆಯ್ತು ನಾವು ಪ್ರಚಾರ ಮಾಡಿ.
ಯಾರು ಮಧ್ಯಾಹ್ನ ಬರೀ ಬಂದೋಬಸ್ತ್ ಒಳಗಿವ್ರಿ ನಾವು ಪೊಲೀಸ್ ಕಡೆಯಿಂದ. ಅಬಕಾರಿ ಸಾಹೇಬ್ರು ಹೇಳಿವಿ, ಅವರು ಮಾಡ್ತೀವಿ ಅಂದಾರ, ನಾವು ಮಾಡ್ತೀವಿ. ಈ ವರ್ಷ ಕಂಟ್ರೋಲ್ ಮಾಡ್ತೀವಮ್ಮ. ಈ ನ್ಯೂ ಇಯರ್ ಸಲ ಏನು ಗದ್ದಲ ಐತೆ ಗೊತ್ತಿಲ್ಲ, ಈ ಸಲ ಗದ್ದಲ ಕಂಟ್ರೋಲ್ ಮಾಡ್ತೀವಿ.
ಮಾಡೇ ಬೇಡ ಸರ, ಒಟ್ಟು ಬಂದ್ ಮಾಡ್ಬಿಡ್ರಿ ಇಲ್ಲಿ.
ಇಲ್ಲ, ಬಂದ್ ಮಾಡ್ತೀವಿ, ಬಂದ್ ಮಾಡ್ತೀವಿ, ಮಾಡ್ತೀವಿ, ಮಾಡ್ತೀವಿ.
ಮೊನ್ನೆ ಹಿಂಗ ಬಂದ್ರಿ ಅಲ್ಲಿ ಬರ್ರಿ ಇಲ್ಲಿ ಬರ್ರಿ ಅಂದ್ರೆ ನಾವು ಇಲ್ಲೇ ಬಂದ್ ಕೊಟ್ಟಾಕಿರಿ, ಮರ್ತಿನ ಬಂದ್ ಅವ್ರ ಮನೆ ರಾತ್ರಿ ಮಲ್ಕೊಂಡೆ ನೋಡು, ಬೆಳಗ್ಗೆ ಎದ್ದು ಬಾಕಲ್ ತೆಗೆದು ಬಾಕಲ್ ಅಂದ್ರೆ ಹಾಕಿಲ್ಲ.
ಇವ್ರ ಮನೆ ಮುಂದಾಗಿ ಹಾಕಿಡ್ರಿ. ಇಲ್ಲ, ಮಾಡ್ತೀವಿ ಸರ್, ಕಂಟ್ರೋಲ್ ಮಾಡ್ತೀವಿ. ನೀವು ಸಹಕಾರ ಕೊಡ್ಬೇಕು. ಯಾರ್ಯಾರು ಗುಪ್ತವಾಗಿ ನಮ್ಗೆ ಹೇಳೋ ವಿಷಯ ಈ ಪೊಲೀಸರಿಗೆ ಹೇಳ್ಬೇಕು, ಹೇಳಂಗಿಲ್ಲ. ಏ ಸುಗ್ಗ ಏನಾರ ಮರ್ಯಾದೆ ಗಪ್ಪಿರ್ತಾರೆ, ನೀವು ಗಪ್ಪಿರ ಅವ್ರು ಗಪ್ಪಿರ್ತಾರ. ಹೇಳ್ಬೇಕು, ನಮ್ಮ ಸಹಕಾರ ನೀವು, ನಿಮ್ಮ ಸಹಕಾರ ನಾವು. ಇಲ್ಲ, ಸೂಕ್ಷ್ಮ ವಿಚಾರ ಇರ್ತಾವೆ, ಹೇಳವಲ್ಲ. ಹಿಂಗೆ ಸರ್ ಅಂತ ಹೇಳ್ಬೇಕು.
ಜಿಗದೇವ್ರ.
ಒಬ್ರು ಹೋಗ್ರಿ, ಒಬ್ರು ಹೋಗ್ರಿ, ಒಬ್ರು ಹೋಗ್ರಿ. ನಾವು ಸಮಸ್ಯೆ.
ತೋಡ್ರಿ ಒಂದು ಫೋಟೋ, ಆಮೇಲೆ ಓದಂತ. ರೈಟ್.
ಸಂಜೀವಿನಿ ಗ್ರಾಮ ಪಂಚಾಯತ್ 26
ಟೀಚರ್ ಜೋರು ಬರ್ಬೇಕ್ರಿ. ಹೌದು, ಒಂದು ನಿಮಿಷ.
ಇಲ್ಲಿ ಬಂದ್ ಮಾಡ್ತಾರಲ್ಲ, ಅದನ್ನ ಬಂದ್ ಮಾಡೋಣ. ಮತ್ತೆ ತಾಂಡದ ಸರನ ತಾಂಡನ ಅವ್ನು ಬಂದ್ ಮಾಡೋಣ ಸರನ. ಎಲ್ಲ ಬಂದ್ ಆಗ್ಬೇಕು ಸರ. ಅಲ್ಲಿ ಬಗರ ತಾಂಡದ ಸಿಕ್ಕ್ರ
ಎಷ್ಟು ಮಂದಿ ಬಡದ್ ಕಳ್ಸ್ಯಾರ ನಮ್ಮೂರಾಗ.
ಎಲ್ಲ ಬಂದಾರ, ಎಲ್ಲಾರು ಇಲ್ಲೇ ಇದಾರೆ. ತಾಂಡದ ಇಡ್ಸಾರ ಇಲ್ಲೇ ಇದಾರೆ ಈಗ.
ಹಿಡಿಸ್ತಾರ ಇಲ್ಲ ಅಂದ್ರೆ ಬಡದ್ರ ಬಡದ್ ಕಳ್ಸ್ಯಾರ. ನಾಲ್ಕೈದು ಮಂದಿ ಬಡದಾರ, ಬಡಿಸ್ಕೊಂಡ್ ಬಂದಾರ.
ಎಲ್ಲ ಅಲ್ಲೆಲ್ಲ.
ಗ್ರಾಮ ಪಂಚಾಯತಿ ಮಟ್ಟದ ಒಕ್ಕೂಟ ಈಚನಾಳ.
ಮತ್ತೆ ಕುಡಿಯ ಸತ್ ಹೋಗವ ಅಲ್ಲಿಗೆ.
ಶ್ರೀಮಾನ್ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಕಾರ್ಯಾಲಯ ಈಚನಾಳ ಇವರಿಗೆ.
ಆ ಕೆಮ್ಮು ಎಲ್ಲ ಕುಂತು ಸತ್ ಹೋಗವ.
ವಿಷಯ: ಲಿಂಗಸೂರು ತಾಲೂಕಿನ ಈಚನಾಳ ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟವನ್ನು ಮಾಡುತ್ತಿರುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸುವ ಕುರಿತು. ಮಾನ್ಯರೇ, ಈ ಕೆಳಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ಲಿಂಗಸೂರು ತಾಲೂಕಿನ ಈಚನಾಳ್ ಮತ್ತು ಈಚನಾಳ್ ಕ್ರಾಸ್ ಮತ್ತು ಕಾಲೇಜು ವಿದ್ಯಾರ್ಥಿಗಳು ಕೂಡ ಮದ್ಯಪಾನದ ವ್ಯಸನಿಸುತ್ತಿದ್ದು, ವಿದ್ಯಾರ್ಥಿಗಳ ಜೀವನ ಕೂಡ ಹಾಳಾಗುತ್ತಿದೆ. ಗ್ರಾಮದಲ್ಲಿ ಬಹಳಷ್ಟು ಜನರು ಯಾವುದೇ ರೀತಿಯ ಮದ್ಯಪಾನ ಮಾರಾಟದ ಪರವಾನಗಿ ಇಲ್ಲದೆ ರಾಜಾರೋಷವಾಗಿ ಸಣ್ಣ ಸಣ್ಣ ಡಬ್ಬಿಯ ಅಂಗಡಿಗಳಲ್ಲಿ ಮತ್ತು ತಮ್ಮ ತಮ್ಮ ಮನೆಗಳಲ್ಲಿ ಮದ್ಯಪಾನವನ್ನು ಮಾರಾಟ ಮಾಡುತ್ತಿದ್ದಾರೆ. ಇದರ ವಿಷಯವಾಗಿ ದಿನಾಂಕ 32-12-2025 ಮತ್ತು 29-12-2025.
ಜಿಗದವ್ರು.
ಹೋರಾಟ ಮಾಡಿ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀವಿ ನಾವು.
ಎಷ್ಟು ಮಂದಿ ತಾಂಡದ ಬಡದ ರೊಕ್ಕ ಸಿಗೋದಿಲ್ಲ ನಮ್ಮೂರವ್ರಿಗೆ. ಕುಡಿದೇವ ಕುಡಿದ 4 ರೂಪಾಯಿ ಕಡೆ.
ಕುಡಿಯೋದು ಹೇಳಕ್ ಬಂದೈತಿ, ಕುಡಿಯೋದು ಬ್ಯಾಡ ಅಂತದ್ದು. ಕುತ್ಕೊಂಡ ಕುಂತಾರ ಚಂದ ಮತ್ತೆ. ಅವ್ರು ಕುಡಿಯೋದು ಬಂದಾಗ ಹೇಳಕತ್ತಾರ, ಕುಡಿದ್ ಬರ್ತಾರಂತನ. ನೀವ್ಯಾಕ್ ಹೋಗ್ಬೇಕು? ನೀವ್ಯಾಕ್ ಹೋಗ್ಬೇಕು?
ಇಲ್ಲಿ ಕಂಪ್ಲೇಂಟ್ ಬಂದಿರೋದು ಊರಿನ ತಾಂಡದಲ್ಲ, ತಾಂಡ ಚರ್ಚೆ ಇಲ್ಲಿ ಮಾಡಕತ್ತಿಲ್ಲ. ತಾಂಡ ಚರ್ಚೆ ಇಲ್ಲಿ ಮಾಡಕತ್ತಿಲ್ಲ.
ತಡಿ ಅಮ್ಮ ತಡಿ, ಅದು ಸಮಸ್ಯೆ.